ನಮಸ್ಕಾರ ಸ್ನೇಹಿತರೆ, ನೀವು ಸರ್ಕಾರಿ ಬ್ಯಾಂಕ್ನಲ್ಲಿ ಕೆಲಸ ಮಾಡಲು ಬಯಸುತ್ತಿದ್ದೀರಾ? ನಿಮ್ಮ ಕನಸಿನ ಸರ್ಕಾರಿ ಉದ್ಯೋಗ ಹುಡುಕುತ್ತಿದ್ದೀರಾ? ಹಾಗಾದರೆ ಇಂದು ನಿಮಗಾಗಿ ಒಂದು ಅದ್ಭುತವಾದ ಸುದ್ದಿ ಇದೆ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಂದರೆ IPPB ಹೊಸ ನೇಮಕಾತಿ ಪ್ರಕಟಣೆ ಬಿಡುಗಡೆ ಮಾಡಿದೆ. ಈ ನೇಮಕಾತಿಯು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಸಂಬಂಧಿಸಿದಿತ್ತು. ಒಟ್ಟು ಮುನ್ನೂರ ನಲವತ್ತೆಂಟು ಗ್ರಾಮೀಣ ಡಾಕ್ ಸೇವಕ್ ಎಕ್ಸಿಕ್ಯೂಟಿವ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಜಿ ಆಹ್ವಾನಿಸಲಾಗಿದೆ. ಈ ಹುದ್ದೆಗಳು ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಲಭ್ಯವಿತ್ತು. ಸರ್ಕಾರಿ ಬ್ಯಾಂಕ್ನಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ಇದು ನಿಜವಾದ ಸುವರ್ಣಾವಕಾಶ. ಹಾಗಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಏಕೆಂದರೆ ನಾವು ಇಲ್ಲಿ ಎಲ್ಲಾ ಮಾಹಿತಿಯನ್ನು ವಿವರವಾಗಿ ತಿಳಿಸುತ್ತೇವೆ. ಹುದ್ದೆಗಳ ಸಂಖ್ಯೆ, ಅರ್ಹತೆ, ವಯೋಮಿತಿ, ಶುಲ್ಕ, ಆಯ್ಕೆ ವಿಧಾನ, ದಿನಾಂಕಗಳು ಮತ್ತು ಮುಖ್ಯ ಸಲಹೆಗಳು. India Post Payments Bank I P P B ಬಗ್ಗೆ ತಿಳಿದುಕೊಳ್ಳೋಣ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಇದು ಭಾರತ ಸರ್ಕಾರದಡಿಯಲ್ಲಿ ಕಾರ್ಯನಿರ್ವಹಿಸುವ ಒಂದು ಸರ್ಕಾರಿ ಬ್ಯಾಂಕ್ ಆಗಿದೆ. ಇದರ ಉದ್ದೇಶ ಏನು? ಗ್ರಾಮೀಣ ಪ್ರದೇಶಗಳಿಗೂ ಡಿಜಿಟಲ್ ಬ್ಯಾಂಕಿಂಗ್ ಸೇವೆಗಳನ್ನು ತಲುಪಿಸುವುದು. ಅಂದರೆ ನಗರದಲ್ಲಿ ಇರುವಂತೆ ಗ್ರಾಮದಲ್ಲೂ ಜನರು ಸುಲಭವಾಗಿ ಹಣ ವರ್ಗಾವಣೆ, ಖಾತೆ ತೆರೆಯುವಿಕೆ, ಬಿಲ್ ಪಾವತಿಗಳು, ವಿಮೆ, ಪಿಂಚಣಿ ಪಾವತಿ ಮುಂತಾದ ಸೇವೆಗಳನ್ನು ಪಡೆಯಲು ಸಹಾಯ ಮಾಡುವುದು. ಇಂಡಿಯಾ ಪೋಸ್ಟ್ಗಿಂತ ದೊಡ್ಡ ಜಾಲ ಭಾರತದಲ್ಲಿ ಮತ್ತಾವ ಸಂಸ್ಥೆ ಇಲ್ಲ. ದೇಶದ ಪ್ರತಿಯೊಂದು ಹಳ್ಳಿಯಲ್ಲೂ ಅಂಚೆ ಕಚೇರಿ ಇದೆ. ಅದನ್ನೇ ಬಳಸಿಕೊಂಡು ಸರ್ಕಾರವು ಗ್ರಾಮೀಣ ಬ್ಯಾಂಕಿಂಗ್ ವಿಸ್ತರಣೆಗೆ ಈ IPPB ಯೋಜನೆಯನ್ನು ರೂಪಿಸಿದೆ. ಹುದ್ದೆಯ ವಿವರಗಳು. ಈ ನೇಮಕಾತಿಯಲ್ಲಿ ಪ್ರಕಟವಾದ ಹುದ್ದೆಯ ಹೆಸರು ಗ್ರಾಮೀಣ ಡಾಕ್ ಸೇವಕ್ ಎಕ್ಸಿಕ್ಯೂಟಿವ್. ಇವರ ಕೆಲಸ ಮುಖ್ಯವಾಗಿ ಗ್ರಾಮೀಣ ಮಟ್ಟದಲ್ಲಿ ಬ್ಯಾಂಕಿಂಗ್ ಸೇವೆಗಳನ್ನು ಪ್ರಚಾರ ಮಾಡುವುದು. ಹಣ ವರ್ಗಾವಣೆ, ಪಾವತಿ ಸೇವೆಗಳು, ಸರ್ಕಾರದ ಯೋಜನೆಗಳ ಹಣ ವಿತರಣೆ, ಖಾತೆ ತೆರೆಯುವಿಕೆ ಮುಂತಾದ ಕ್ಷೇತ್ರಗಳಲ್ಲಿ ಈ ಹುದ್ದೆಯವರು ಗ್ರಾಹಕರಿಗೆ ನೇರವಾಗಿ ಸಹಾಯ ಮಾಡುತ್ತಾರೆ. ಇದು ಕೇವಲ ಬ್ಯಾಂಕಿಂಗ್ ಕೆಲಸವಲ್ಲ, ಜನರ ಜೀವನ ಮಟ್ಟವನ್ನು ಹೆಚ್ಚಿಸುವ ಒಂದು ಸಾಮಾಜಿಕ ಸೇವೆ ಕೂಡ ಹೌದು. ಒಟ್ಟು ಮುನ್ನೂರ ನಲವತ್ತೆಂಟು ಹುದ್ದೆಗಳಿವೆ. ವೇತನ ಮತ್ತು ಸೌಲಭ್ಯಗಳು. ಅಭ್ಯರ್ಥಿಗಳು ಆಯ್ಕೆಯಾದ ನಂತರ ಅವರಿಗೆ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ವೇತನ ನೀಡಲಾಗುತ್ತದೆ. ಇದು ಒಂದು ಸ್ಥಿರ ಸರ್ಕಾರಿ ವೇತನವಾಗಿದ್ದು, ಅದಕ್ಕೆ ಜೊತೆಗೆ ಸರ್ಕಾರದ ವಿಭಿನ್ನ ಭತ್ಯೆಗಳು, ವಿಮೆ, ಪಿಎಫ್ ಮತ್ತು ನಿವೃತ್ತಿ ಲಾಭಗಳು ದೊರೆಯುತ್ತವೆ. ಗ್ರಾಮೀಣ ಬ್ಯಾಂಕಿಂಗ್ ವಲಯದಲ್ಲಿ ಕೆಲಸ ಮಾಡುವುದರಿಂದ ಸಾಮಾಜಿಕ ಗೌರವವೂ ಹೆಚ್ಚು. ಜನರೊಂದಿಗೆ ನೇರ ಸಂಪರ್ಕ ಮತ್ತು ಸೇವೆಯ ಸಂತೃಪ್ತಿ ಇದು ಈ ಹುದ್ದೆಯ ಪ್ರಮುಖ ಆಕರ್ಷಣೆ. ಶೈಕ್ಷಣಿಕ ಅರ್ಹತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. ಯಾವ ವಿಷಯದಲ್ಲಿ ಪದವಿ ಪಡೆದಿದ್ದರೂ ನೀವು ಅರ್ಜಿ ಸಲ್ಲಿಸಬಹುದು. ಕಂಪ್ಯೂಟರ್ ಹಾಗೂ ಬ್ಯಾಂಕಿಂಗ್ ತಿಳುವಳಿಕೆ ಹೊಂದಿರುವವರಿಗೆ ಇದು ಒಂದು ಹೆಚ್ಚುವರಿ ಲಾಭವಾಗುತ್ತದೆ.
ವಯೋಮಿತಿ: ಕನಿಷ್ಠ ವಯಸ್ಸು ಇಪ್ಪತ್ತು ವರ್ಷ ಹಾಗೂ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಆಗಿರಬೇಕು. ಮೀಸಲಾತಿ ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಸಡಿಲಿಕೆ ಇದೆ. ಅಂದರೆ ಎಸ್ಸಿ, ಎಸ್ಟಿ ವರ್ಗಕ್ಕೆ ಐದು ವರ್ಷ ಮತ್ತು ಒಬಿಸಿ ವರ್ಗಕ್ಕೆ ಮೂರು ವರ್ಷ ಸಡಿಲಿಕೆ. ಅರ್ಜಿ ಶುಲ್ಕ ಅರ್ಜಿ ಶುಲ್ಕ ಎಲ್ಲ ಅಭ್ಯರ್ಥಿಗಳಿಗೆ ಏಳು ನೂರ ಐವತ್ತು ರೂಪಾಯಿ ಆಗಿದೆ. ಈ ಶುಲ್ಕವನ್ನು ಕೇವಲ ಆನ್ಲೈನ್ ಮೂಲಕವೇ ಪಾವತಿಸಬೇಕು. ಪಾವತಿ ಆಯ್ಕೆಗಳು: ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್. ಆಯ್ಕೆ ಪ್ರಕ್ರಿಯೆ ಆಯ್ಕೆ ಪ್ರಕ್ರಿಯೆ ಮೂರು ಹಂತಗಳಲ್ಲಿ ನಡೆಯುತ್ತದೆ. ಮೆರಿಟ್ ಪಟ್ಟಿ, ಮೆರಿಟ್ ಲಿಸ್ಟ್. ಅಭ್ಯರ್ಥಿಯ ಶೈಕ್ಷಣಿಕ ಅಂಕಗಳು ಮತ್ತು ಅರ್ಜಿಯ ಆಧಾರದ ಮೇಲೆ ಪ್ರಾಥಮಿಕ ಆಯ್ಕೆ. ಆನ್ಲೈನ್ ಪರೀಕ್ಷೆ, ಆನ್ಲೈನ್ ಟೆಸ್ಟ್. ಈ ಪರೀಕ್ಷೆಯಲ್ಲಿ ಸಾಮಾನ್ಯ ತಿಳುವಳಿಕೆ, ಬ್ಯಾಂಕಿಂಗ್ ಅರಿವು, ಗಣಿತ ಮತ್ತು ಲಾಜಿಕಲ್ ರೀಸನಿಂಗ್ ವಿಷಯಗಳಲ್ಲಿ ಪ್ರಶ್ನೆಗಳು ಬರುತ್ತವೆ. ಸಂದರ್ಶನ, ಇಂಟರ್ವ್ಯೂ. ಅಂತಿಮ ಹಂತದಲ್ಲಿ ವ್ಯಕ್ತಿತ್ವ ಪರೀಕ್ಷೆ, ಸಂವಹನ ಕೌಶಲ್ಯ ಮತ್ತು ಬ್ಯಾಂಕಿಂಗ್ ಜ್ಞಾನ ಪರಿಶೀಲಿಸಲಾಗುತ್ತದೆ. ಈ ಮೂರು ಹಂತಗಳಲ್ಲಿ ಯಶಸ್ವಿಯಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಈಗ ನೋಡೋಣ ಅರ್ಜಿ ಹೇಗೆ ಸಲ್ಲಿಸಬೇಕು. ಮೊದಲು IPPB ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಅಪ್ಲೈ ಆನ್ಲೈನ್ ಲಿಂಕ್ ಕ್ಲಿಕ್ ಮಾಡಿ. ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ ಸೇರಿ ಎಲ್ಲ ವಿವರಗಳನ್ನು ತುಂಬಿಕೊಂಡು ಅಗತ್ಯ ದಾಖಲೆಗಳು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡಿ. ನಂತರ ಅರ್ಜಿ ಶುಲ್ಕವನ್ನು ಪಾವತಿಸಿ, ಫಾರ್ಮ್ ಸಲ್ಲಿಸಿ ಮತ್ತು ಅಪ್ಲಿಕೇಶನ್ ನಂಬರನ್ನು ಉಳಿಸಿಕೊಳ್ಳಿ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯ ಸಮಯದಲ್ಲಿ ತಪ್ಪುಗಳಾಗದಂತೆ ಎಲ್ಲಾ ಮಾಹಿತಿಯನ್ನು ಚೆನ್ನಾಗಿ ಪರಿಶೀಲಿಸಿ. ಮುಖ್ಯ ದಿನಾಂಕಗಳು: ಅರ್ಜಿಯ ಪ್ರಾರಂಭ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯ ಶುಲ್ಕ ಪಾವತಿಸಲು ಕೊನೆಯ ದಿನವೂ ಇದೇ ದಿನಾಂಕ. ದಿನಾಂಕ ತಪ್ಪಿಸಿಕೊಳ್ಳಬೇಡಿ. ಕೊನೆಯ ಕ್ಷಣದವರೆಗೆ ಕಾಯದೆ ಅರ್ಜಿ ಸಲ್ಲಿಸುವುದು ಉತ್ತಮ. ಈ ಹುದ್ದೆಯ ಪ್ರಾಮುಖ್ಯತೆ: ಗ್ರಾಮೀಣ ಬ್ಯಾಂಕಿಂಗ್ ಭಾರತದ ಅಭಿವೃದ್ಧಿಗೆ ಅತ್ಯಂತ ಅಗತ್ಯವಾದ ಅಂಶ. ಹಳ್ಳಿಯ ಜನರು ಬ್ಯಾಂಕ್ ಸೇವೆಗಳನ್ನು ಬಳಸುವುದರಿಂದ ಅವರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಗ್ರಾಮೀಣ ಡಾಕ್ ಸೇವಕರು ಈ ಕಾರ್ಯದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ. ಅವರು ಕೇವಲ ಬ್ಯಾಂಕ್ ಅಧಿಕಾರಿಗಳಲ್ಲ, ಅವರು ಸರ್ಕಾರದ ಯೋಜನೆಗಳನ್ನ ಜನರ ಕೈಗೆ ತಲುಪಿಸುವ ಸೇತುವೆಯಂತಿದ್ದಾರೆ. ಹೀಗಾಗಿ ಈ ಹುದ್ದೆ ಸಾಮಾಜಿಕ ಗೌರವ, ಸೇವಾ ಮನೋಭಾವ ಮತ್ತು ಕರಿಯರ್ ಬೆಳವಣಿಗೆಯ ಎಲ್ಲವನ್ನೂ ಒಂದೇ ವೇಳೆ ನೀಡುತ್ತದೆ. ಸ್ನೇಹಿತರೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ದೇಶದ ಅತ್ಯಂತ ವಿಶ್ವಾಸಾರ್ಹ ಸರ್ಕಾರಿ ಬ್ಯಾಂಕುಗಳಲ್ಲಿ ಒಂದಾಗಿದೆ. ಇಲ್ಲಿ ಕೆಲಸ ಮಾಡುವುದರಿಂದ ನಿಮಗೆ ಸ್ಥಿರ ವೇತನ, ಸರ್ಕಾರಿ ಸೌಲಭ್ಯಗಳು ಹಾಗೂ ಸಾಮಾಜಿಕ ಗೌರವ ದೊರೆಯುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ಅದ್ಭುತ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಅರ್ಹ ಅಭ್ಯರ್ಥಿಗಳು ತಕ್ಷಣವೇ ಆನ್ಲೈನ್ ಅರ್ಜಿ ಸಲ್ಲಿಸಿ ನಿಮ್ಮ ಸರ್ಕಾರಿ ಬ್ಯಾಂಕ್ ಕರಿಯರ್ಗೆ ಹೊಸ ಪುಟ ತೆರೆಯಿರಿ.
ಈ ವಿಡಿಯೋ ಉಪಯುಕ್ತವಾಗಿದೆ ಎಂದು ನಿಮಗೆ ಕಂಡಿದ್ದರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇಂತಹ ಹೊಸ ಸರ್ಕಾರಿ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ IPPB ಪರೀಕ್ಷೆಗೆ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ನೀವು ಸರ್ಕಾರಿ ಬ್ಯಾಂಕ್ನಲ್ಲಿ ಕೆಲಸ ಮಾಡಲು ಬಯಸುತ್ತಿದ್ದೀರಾ? ನಿಮ್ಮ ಕನಸಿನ ಸರ್ಕಾರಿ ಉದ್ಯೋಗ ಹುಡುಕುತ್ತಿದ್ದೀರಾ? ಹಾಗಾದರೆ ಇಂದು ನಿಮಗಾಗಿ ಒಂದು ಅದ್ಭುತವಾದ ಸುದ್ದಿ ಇದೆ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅಂದರೆ IPPB ಹೊಸ ನೇಮಕಾತಿ ಪ್ರಕಟಣೆ ಬಿಡುಗಡೆ ಮಾಡಿದೆ. ಈ ನೇಮಕಾತಿಯು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಸಂಬಂಧಿಸಿದಿತ್ತು. ಒಟ್ಟು ಮುನ್ನೂರ ನಲವತ್ತೆಂಟು ಗ್ರಾಮೀಣ ಡಾಕ್ ಸೇವಕ್ ಎಕ್ಸಿಕ್ಯೂಟಿವ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಜಿ ಆಹ್ವಾನಿಸಲಾಗಿದೆ. ಈ ಹುದ್ದೆಗಳು ಭಾರತದ ಎಲ್ಲಾ ರಾಜ್ಯಗಳಲ್ಲಿ ಲಭ್ಯವಿತ್ತು. ಸರ್ಕಾರಿ ಬ್ಯಾಂಕ್ನಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ಇದು ನಿಜವಾದ ಸುವರ್ಣಾವಕಾಶ. ಹಾಗಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಏಕೆಂದರೆ ನಾವು ಇಲ್ಲಿ ಎಲ್ಲಾ ಮಾಹಿತಿಯನ್ನು ವಿವರವಾಗಿ ತಿಳಿಸುತ್ತೇವೆ. ಹುದ್ದೆಗಳ ಸಂಖ್ಯೆ, ಅರ್ಹತೆ, ವಯೋಮಿತಿ, ಶುಲ್ಕ, ಆಯ್ಕೆ ವಿಧಾನ, ದಿನಾಂಕಗಳು ಮತ್ತು ಮುಖ್ಯ ಸಲಹೆಗಳು. India Post Payments Bank I P P B ಬಗ್ಗೆ ತಿಳಿದುಕೊಳ್ಳೋಣ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಇದು ಭಾರತ ಸರ್ಕಾರದಡಿಯಲ್ಲಿ ಕಾರ್ಯನಿರ್ವಹಿಸುವ ಒಂದು ಸರ್ಕಾರಿ ಬ್ಯಾಂಕ್ ಆಗಿದೆ. ಇದರ ಉದ್ದೇಶ ಏನು? ಗ್ರಾಮೀಣ ಪ್ರದೇಶಗಳಿಗೂ ಡಿಜಿಟಲ್ ಬ್ಯಾಂಕಿಂಗ್ ಸೇವೆಗಳನ್ನು ತಲುಪಿಸುವುದು. ಅಂದರೆ ನಗರದಲ್ಲಿ ಇರುವಂತೆ ಗ್ರಾಮದಲ್ಲೂ ಜನರು ಸುಲಭವಾಗಿ ಹಣ ವರ್ಗಾವಣೆ, ಖಾತೆ ತೆರೆಯುವಿಕೆ, ಬಿಲ್ ಪಾವತಿಗಳು, ವಿಮೆ, ಪಿಂಚಣಿ ಪಾವತಿ ಮುಂತಾದ ಸೇವೆಗಳನ್ನು ಪಡೆಯಲು ಸಹಾಯ ಮಾಡುವುದು. ಇಂಡಿಯಾ ಪೋಸ್ಟ್ಗಿಂತ ದೊಡ್ಡ ಜಾಲ ಭಾರತದಲ್ಲಿ ಮತ್ತಾವ ಸಂಸ್ಥೆ ಇಲ್ಲ. ದೇಶದ ಪ್ರತಿಯೊಂದು ಹಳ್ಳಿಯಲ್ಲೂ ಅಂಚೆ ಕಚೇರಿ ಇದೆ. ಅದನ್ನೇ ಬಳಸಿಕೊಂಡು ಸರ್ಕಾರವು ಗ್ರಾಮೀಣ ಬ್ಯಾಂಕಿಂಗ್ ವಿಸ್ತರಣೆಗೆ ಈ IPPB ಯೋಜನೆಯನ್ನು ರೂಪಿಸಿದೆ. ಹುದ್ದೆಯ ವಿವರಗಳು. ಈ ನೇಮಕಾತಿಯಲ್ಲಿ ಪ್ರಕಟವಾದ ಹುದ್ದೆಯ ಹೆಸರು ಗ್ರಾಮೀಣ ಡಾಕ್ ಸೇವಕ್ ಎಕ್ಸಿಕ್ಯೂಟಿವ್. ಇವರ ಕೆಲಸ ಮುಖ್ಯವಾಗಿ ಗ್ರಾಮೀಣ ಮಟ್ಟದಲ್ಲಿ ಬ್ಯಾಂಕಿಂಗ್ ಸೇವೆಗಳನ್ನು ಪ್ರಚಾರ ಮಾಡುವುದು. ಹಣ ವರ್ಗಾವಣೆ, ಪಾವತಿ ಸೇವೆಗಳು, ಸರ್ಕಾರದ ಯೋಜನೆಗಳ ಹಣ ವಿತರಣೆ, ಖಾತೆ ತೆರೆಯುವಿಕೆ ಮುಂತಾದ ಕ್ಷೇತ್ರಗಳಲ್ಲಿ ಈ ಹುದ್ದೆಯವರು ಗ್ರಾಹಕರಿಗೆ ನೇರವಾಗಿ ಸಹಾಯ ಮಾಡುತ್ತಾರೆ. ಇದು ಕೇವಲ ಬ್ಯಾಂಕಿಂಗ್ ಕೆಲಸವಲ್ಲ, ಜನರ ಜೀವನ ಮಟ್ಟವನ್ನು ಹೆಚ್ಚಿಸುವ ಒಂದು ಸಾಮಾಜಿಕ ಸೇವೆ ಕೂಡ ಹೌದು. ಒಟ್ಟು ಮುನ್ನೂರ ನಲವತ್ತೆಂಟು ಹುದ್ದೆಗಳಿವೆ. ವೇತನ ಮತ್ತು ಸೌಲಭ್ಯಗಳು. ಅಭ್ಯರ್ಥಿಗಳು ಆಯ್ಕೆಯಾದ ನಂತರ ಅವರಿಗೆ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ವೇತನ ನೀಡಲಾಗುತ್ತದೆ. ಇದು ಒಂದು ಸ್ಥಿರ ಸರ್ಕಾರಿ ವೇತನವಾಗಿದ್ದು, ಅದಕ್ಕೆ ಜೊತೆಗೆ ಸರ್ಕಾರದ ವಿಭಿನ್ನ ಭತ್ಯೆಗಳು, ವಿಮೆ, ಪಿಎಫ್ ಮತ್ತು ನಿವೃತ್ತಿ ಲಾಭಗಳು ದೊರೆಯುತ್ತವೆ. ಗ್ರಾಮೀಣ ಬ್ಯಾಂಕಿಂಗ್ ವಲಯದಲ್ಲಿ ಕೆಲಸ ಮಾಡುವುದರಿಂದ ಸಾಮಾಜಿಕ ಗೌರವವೂ ಹೆಚ್ಚು. ಜನರೊಂದಿಗೆ ನೇರ ಸಂಪರ್ಕ ಮತ್ತು ಸೇವೆಯ ಸಂತೃಪ್ತಿ ಇದು ಈ ಹುದ್ದೆಯ ಪ್ರಮುಖ ಆಕರ್ಷಣೆ. ಶೈಕ್ಷಣಿಕ ಅರ್ಹತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು.
ಯಾವ ವಿಷಯದಲ್ಲಿ ಪದವಿ ಪಡೆದಿದ್ದರೂ ನೀವು ಅರ್ಜಿ ಸಲ್ಲಿಸಬಹುದು. ಕಂಪ್ಯೂಟರ್ ಹಾಗೂ ಬ್ಯಾಂಕಿಂಗ್ ತಿಳುವಳಿಕೆ ಹೊಂದಿರುವವರಿಗೆ ಇದು ಒಂದು ಹೆಚ್ಚುವರಿ ಲಾಭವಾಗುತ್ತದೆ. ವಯೋಮಿತಿ: ಕನಿಷ್ಠ ವಯಸ್ಸು ಇಪ್ಪತ್ತು ವರ್ಷ ಹಾಗೂ ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಆಗಿರಬೇಕು. ಮೀಸಲಾತಿ ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಸಡಿಲಿಕೆ ಇದೆ. ಅಂದರೆ ಎಸ್ಸಿ, ಎಸ್ಟಿ ವರ್ಗಕ್ಕೆ ಐದು ವರ್ಷ ಮತ್ತು ಒಬಿಸಿ ವರ್ಗಕ್ಕೆ ಮೂರು ವರ್ಷ ಸಡಿಲಿಕೆ. ಅರ್ಜಿ ಶುಲ್ಕ: ಅರ್ಜಿ ಶುಲ್ಕ ಎಲ್ಲ ಅಭ್ಯರ್ಥಿಗಳಿಗೆ ಏಳು ನೂರ ಐವತ್ತು ರೂಪಾಯಿ ಆಗಿದೆ. ಈ ಶುಲ್ಕವನ್ನು ಕೇವಲ ಆನ್ಲೈನ್ ಮೂಲಕವೇ ಪಾವತಿಸಬೇಕು. ಪಾವತಿ ಆಯ್ಕೆಗಳು: ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್. ಆಯ್ಕೆ ಪ್ರಕ್ರಿಯೆ ಆಯ್ಕೆ ಪ್ರಕ್ರಿಯೆ ಮೂರು ಹಂತಗಳಲ್ಲಿ ನಡೆಯುತ್ತದೆ. ಮೆರಿಟ್ ಪಟ್ಟಿ, ಮೆರಿಟ್ ಲಿಸ್ಟ್. ಅಭ್ಯರ್ಥಿಯ ಶೈಕ್ಷಣಿಕ ಅಂಕಗಳು ಮತ್ತು ಅರ್ಜಿಯ ಆಧಾರದ ಮೇಲೆ ಪ್ರಾಥಮಿಕ ಆಯ್ಕೆ. ಆನ್ಲೈನ್ ಪರೀಕ್ಷೆ, ಆನ್ಲೈನ್ ಟೆಸ್ಟ್. ಈ ಪರೀಕ್ಷೆಯಲ್ಲಿ ಸಾಮಾನ್ಯ ತಿಳುವಳಿಕೆ, ಬ್ಯಾಂಕಿಂಗ್ ಅರಿವು, ಗಣಿತ ಮತ್ತು ಲಾಜಿಕಲ್ ರೀಸನಿಂಗ್ ವಿಷಯಗಳಲ್ಲಿ ಪ್ರಶ್ನೆಗಳು ಬರುತ್ತವೆ. ಸಂದರ್ಶನ, ಇಂಟರ್ವ್ಯೂ. ಅಂತಿಮ ಹಂತದಲ್ಲಿ ವ್ಯಕ್ತಿತ್ವ ಪರೀಕ್ಷೆ, ಸಂವಹನ ಕೌಶಲ್ಯ ಮತ್ತು ಬ್ಯಾಂಕಿಂಗ್ ಜ್ಞಾನ ಪರಿಶೀಲಿಸಲಾಗುತ್ತದೆ. ಈ ಮೂರು ಹಂತಗಳಲ್ಲಿ ಯಶಸ್ವಿಯಾದವರು ಅಂತಿಮವಾಗಿ ಆಯ್ಕೆಯಾಗುತ್ತಾರೆ. ಈಗ ನೋಡೋಣ ಅರ್ಜಿ ಹೇಗೆ ಸಲ್ಲಿಸಬೇಕು. ಮೊದಲು IPPB ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಅಪ್ಲೈ ಆನ್ಲೈನ್ ಲಿಂಕ್ ಕ್ಲಿಕ್ ಮಾಡಿ. ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ ಸೇರಿ ಎಲ್ಲ ವಿವರಗಳನ್ನು ತುಂಬಿಕೊಂಡು ಅಗತ್ಯ ದಾಖಲೆಗಳು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಅಪ್ಲೋಡ್ ಮಾಡಿ. ನಂತರ ಅರ್ಜಿ ಶುಲ್ಕವನ್ನು ಪಾವತಿಸಿ, ಫಾರ್ಮ್ ಸಲ್ಲಿಸಿ ಮತ್ತು ಅಪ್ಲಿಕೇಶನ್ ನಂಬರನ್ನು ಉಳಿಸಿಕೊಳ್ಳಿ. ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಯ ಸಮಯದಲ್ಲಿ ತಪ್ಪುಗಳಾಗದಂತೆ ಎಲ್ಲಾ ಮಾಹಿತಿಯನ್ನು ಚೆನ್ನಾಗಿ ಪರಿಶೀಲಿಸಿ. ಮುಖ್ಯ ದಿನಾಂಕಗಳು: ಅರ್ಜಿಯ ಪ್ರಾರಂಭ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿಯ ಶುಲ್ಕ ಪಾವತಿಸಲು ಕೊನೆಯ ದಿನವೂ ಇದೇ ದಿನಾಂಕ. ದಿನಾಂಕ ತಪ್ಪಿಸಿಕೊಳ್ಳಬೇಡಿ. ಕೊನೆಯ ಕ್ಷಣದವರೆಗೆ ಕಾಯದೆ ಅರ್ಜಿ ಸಲ್ಲಿಸುವುದು ಉತ್ತಮ. ಈ ಹುದ್ದೆಯ ಪ್ರಾಮುಖ್ಯತೆ: ಗ್ರಾಮೀಣ ಬ್ಯಾಂಕಿಂಗ್ ಭಾರತದ ಅಭಿವೃದ್ಧಿಗೆ ಅತ್ಯಂತ ಅಗತ್ಯವಾದ ಅಂಶ. ಹಳ್ಳಿಯ ಜನರು ಬ್ಯಾಂಕ್ ಸೇವೆಗಳನ್ನು ಬಳಸುವುದರಿಂದ ಅವರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಗ್ರಾಮೀಣ ಡಾಕ್ ಸೇವಕರು ಈ ಕಾರ್ಯದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ. ಅವರು ಕೇವಲ ಬ್ಯಾಂಕ್ ಅಧಿಕಾರಿಗಳಲ್ಲ, ಅವರು ಸರ್ಕಾರದ ಯೋಜನೆಗಳನ್ನ ಜನರ ಕೈಗೆ ತಲುಪಿಸುವ ಸೇತುವೆಯಂತಿದ್ದಾರೆ. ಹೀಗಾಗಿ ಈ ಹುದ್ದೆ ಸಾಮಾಜಿಕ ಗೌರವ, ಸೇವಾ ಮನೋಭಾವ ಮತ್ತು ಕರಿಯರ್ ಬೆಳವಣಿಗೆಯ ಎಲ್ಲವನ್ನೂ ಒಂದೇ ವೇಳೆ ನೀಡುತ್ತದೆ. ಸ್ನೇಹಿತರೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ದೇಶದ ಅತ್ಯಂತ ವಿಶ್ವಾಸಾರ್ಹ ಸರ್ಕಾರಿ ಬ್ಯಾಂಕುಗಳಲ್ಲಿ ಒಂದಾಗಿದೆ. ಇಲ್ಲಿ ಕೆಲಸ ಮಾಡುವುದರಿಂದ ನಿಮಗೆ ಸ್ಥಿರ ವೇತನ, ಸರ್ಕಾರಿ ಸೌಲಭ್ಯಗಳು ಹಾಗೂ ಸಾಮಾಜಿಕ ಗೌರವ ದೊರೆಯುತ್ತದೆ. ಆದ್ದರಿಂದ ಸ್ನೇಹಿತರೆ, ಈ ಅದ್ಭುತ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಅರ್ಹ ಅಭ್ಯರ್ಥಿಗಳು ತಕ್ಷಣವೇ ಆನ್ಲೈನ್ ಅರ್ಜಿ ಸಲ್ಲಿಸಿ ನಿಮ್ಮ ಸರ್ಕಾರಿ ಬ್ಯಾಂಕ್ ಕರಿಯರ್ಗೆ ಹೊಸ ಪುಟ ತೆರೆಯಿರಿ. ಈ ವಿಡಿಯೋ ಉಪಯುಕ್ತವಾಗಿದೆ ಎಂದು ನಿಮಗೆ ಕಂಡಿದ್ದರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇಂತಹ ಹೊಸ ಸರ್ಕಾರಿ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ IPPB ಪರೀಕ್ಷೆಗೆ ಹಾರ್ದಿಕ ಶುಭಾಶಯಗಳು.